ಬ್ಯಾರಿಕೇಡ್ ದೂರ ಆಗ್ತಾ ಇದೆ. ದಯಮಾಡಿ ಯುವಕರೇ ಸಹಕರಿಸಬೇಕು. ದಯಮಾಡಿ ತಾವು ಕೂಡ ಹೆಲ್ಪ್ ಮಾಡ್ಕೊಡ್ಬೇಕು ನಮ್ಮ ಪೊಲೀಸ್ ಇಲಾಖೆಯವ್ರ ಜೊತೆ. ದಯಮಾಡಿ ದೂರ ಆಗ್ತಾ ಇದ್ರೆ ಬ್ಯಾರಿಕೇಡ್. ದಯಮಾಡಿ ನಮ್ಮ ಗ್ರಾಮದ ಯುವಕ ಮಿತ್ರರು ಸಹ ಸಹಾಯವನ್ನ ಮಾಡಿಕೊಡಿ. ದಯಮಾಡಿ ಕೊಂಡದ ಹತ್ತಿರ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಆಲಕೆರೆ ಗ್ರಾಮ ದೊಡ್ಡಪ್ಪ 2001ರಲ್ಲಿ ನಡೆಯಿತು. ಈ ಸಲ ಅದಕ್ಕಿಂತ ವಿಜೃಂಭಣೆಯಾಗಿ 2025ರಲ್ಲಿ ಜರುಗಿದೆ. ಲಕ್ಷಾಂತರ ಜನ ಇದನ್ನು ವೀಕ್ಷಣೆ ಮಾಡಿ ದೇವರ ಆಶೀರ್ವಾದ ತಗೊಂಡಿದ್ದಾರೆ. ಇವತ್ತು ಅಗ್ನಿ ಸ್ಪರ್ಶವಾಗಿದೆ. ಬೆಳಗ್ಗೆ ಸೂರ್ಯ ಉದಯ ಆಗಿದ್ದ ಮುಂಚೆ 5, 5:30ಗೆ ಅಗ್ನಿಕೊಂಡವನ್ನು ಆಲ್ಕೆರೆ ಗ್ರಾಮದ ವೀರಭದ್ರ ಸ್ವಾಮಿಗಳು ಹಾಯ್ತಾರೆ. ಅದನ್ನು ಸಹ ನೀವು ಬೆಳಗ್ಗೆ 5:30ಗೆ ನೋಡ್ಬೋದು.
ಎಲ್ರಿಗೂ ನಮಸ್ಕಾರ. ಪುರಾಣ ಪ್ರಸಿದ್ಧವಾದಂಥ ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಆಲಕೆರೆ ಗ್ರಾಮದ ಪುರಾಣ ಪ್ರಸಿದ್ಧವಾದಂಥ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಅಗ್ನಿಕೊಂಡ ಮಹೋತ್ಸವವು ಇಂದು 5 ಗಂಟೆ 5 ನಿಮಿಷದಲ್ಲಿ ಅಗ್ನಿಸ್ಪರ್ಶವಾಯಿತು. ಈಗಾಗಲೇ 4 ದಿನದಿಂದ ಸುಮಾರು 2ರಿಂದ 2.5 ಲಕ್ಷ ಜನ ಈ ಸೌದೆ ಜೋಡಿಸಿರುವುದನ್ನು ವೀಕ್ಷಣೆ ಮಾಡಿದ್ದಾರೆ. ಇವತ್ತು ಈಗ 5 ಗಂಟೆ 5 ನಿಮಿಷ
ಎಷ್ಟು ವರ್ಷಕ್ಕೊಮ್ಮೆ ಆಗೋದು ಈ ಜಾತ್ರೆ?
ಆಗಿದೆ. ಬೆಳಗಿನ ಜಾವ 4:30ರಿಂದ 5, 5:30ವರೆಗೆ ಅಗ್ನಿಕೊಂಡದಲ್ಲಿ ಇಬ್ಬರು ಗುಡ್ಡಪ್ಪಂದರು ವಿಜಯವಾಗಿರ್ತಾರೆ. ಹಾಗಾಗಿ ವೀರಭದ್ರ ಸ್ವಾಮಿಯು 2001ರಲ್ಲಿ ಈ ಅಗ್ನಿಕೊಂಡ ಮಹೋತ್ಸವ ಬಹಳ ವಿಜೃಂಭಣೆ ನಡೆದಿತ್ತು. ಇವತ್ತಿನ ಕಾಲಘಟ್ಟ ಇನ್ನೂ ಬಹಳ ವಿಜೃಂಭಣೆಯಾಗಿದೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಇದ್ದಾರೆ ಅಲ್ಲಿ. ಇನ್ನು ನಾಳೆ ಗಂಟೆ ಇನ್ನೂ 1-2 ಲಕ್ಷ ಜನ ಸೇರೋ ನಿರೀಕ್ಷೆ ಇದೆ. ಈ ವೀರಭದ್ರ ಸ್ವಾಮಿಯವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಭಗವಂತನ ಕೇಳ್ಕೊತಾ, ನೀವು ಬಂದು ಭಗವಂತನ ಆಶೀರ್ವಾದ ಪಡೆಯಬೇಕು.
ತಮ್ಮ ಹೆಸರು?
ನಮ್ಮ ಹೆಸರು ಚನ್ನಪ್ಪ ಹಾಲ್ಕೆರೆ.